ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಹೊರಟಿವಿ ತಿರುಪತಿಗೆ. ನಮ್ಮೂರು ಆಲ್ಮಟ್ಟಿ. ಇದೇ ನೋಡ್ರಿ Almatti railway station. Almatti railway station ಭಾಳ ಅಂದ್ರೆ ಭಾಳ ಇಂಪ್ರೂವ್ಮೆಂಟ್ ಆಗೈತಿ. ಅಷ್ಟಲ್ಲ, ಇನ್ನೂ ಇಂಪ್ರೂವ್ಮೆಂಟ್ ಆಗಾಕತ್ತೈತಿ. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತೀವಿ, ಬರ್ರಿ ಹೋಗೋಣ. ಓಕೆ, ಈಗ ನಾವೇ ಹೊಂಟಿವಿ ಆಲ್ಮಟ್ಟಿಯಿಂದ ಯಶವಂತಪುರ ಎಕ್ಸ್ಪ್ರೆಸ್ ಟ್ರೈನಿಗೆ. ಎರಡು ನಲವತ್ತೈದಕ್ಕೆ ಅದು ಆಲ್ಮಟ್ಟಿ ಬರ್ತೈತಿ. ಈಗ ನಾವು ಗದಗ ಹೊಂಟಿವಿ. ಗದಗಿಂದ ರಾತ್ರಿ ಟ್ರೈನ್ ಐತಿ. ಓಕೆ, ಈಗ ಗದಗ ಹೋಗಕ ಟ್ರೈನ್ ಟಿಕೆಟ್ ತಗೊಂಡು ಟ್ರೈನ್ ಒಳಗೆ ಕುಂತ ಬಿಟ್ಟಿವಿ. ಟಿಕೆಟ್ ತಗಸ್ಕೊಂಡು ಹೋಗ್ರಿ ಎಲ್ಲಾರು. ನೋಡ್ರಿ, ಇದು ಆಲ್ಮಟ್ಟಿ ಬ್ರಿಡ್ಜ್. ಮುಂದೆ ಕಾಣೋದು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಡ್ಯಾಮ್. ಮಸ್ತ್ ಐತಿ, ಬಹಳ ದೊಡ್ಡದೈತಿ. ನೀವು ಈ ಕಡೆ ಬಂದಾಗ ಡ್ಯಾಮ್ ನೋಡ್ಕೊಂಡ್ ಹೋಗ್ರಿ. ಬ್ರಿಡ್ಜ್ ಮೇಲೆ ನಾವ್ ಹೊಂಟಿವಿ. ನೀರಂತೂ ಸಿಕ್ಕಾಪಟ್ಟೆ ಐತಿ. ಹಿಂಗೆ ಪ್ರಯಾಣ ಮಾಡ್ತಾ ಮಾಡ್ತಾ ನಮ್ ದೋಸ್ತ ಬಾನಿಕೆ ಹಾಕಿ ನೋಡಕತ್ತಿದ್ದ, ನೋಡ್ಬೇಡ ಅಂತ. ಇನ್ನೊಬ್ಬ ನಮ್ ಸಂಗು ದೋಸ್ತ ನನ್ ಬೈದ. ಆದ್ರ ಆಮೇಲೆ ಬಂದು ಇಲ್ಲಿ ಕೂತೀವಿ. ಎಲ್ಲರೂ ಹರಟಿ ಹೊಡ್ಕೊಂತ ಒಂದ್ ಸೆಲ್ಫಿನೂ ತಕೊಂಡಿವಿ, ಒಂದ್ ಸ್ವಲ್ಪ ವಿಡಿಯೋನು ಮಾಡ್ಕೊಂಡಿವಿ. ಪ್ರಯಾಣ ಹಂಗ ಮುಂದುವರ್ಸಿದ್ವಿ. ನೋಡಿ ಫ್ರೆಂಡ್ಸ್, ಇದೇ ನೀವೀಗ ಕಾಣ್ತೈತಲ್ಲ, ಇದು ಬಾಗಲಕೋಟೆ ರೈಲ್ವೆ ಸ್ಟೇಷನ್. ಇದು ಭಾರಿ ಇಂಪ್ರೂವ್ಮೆಂಟ್ ಐತಿ, ದೊಡ್ಡದೈತಿ. ನೋಡ್ರಿ, ನಿಮ್ಗೆಲ್ಲ ಜೂಮ್ ಹಾಕಿ ತೋರ್ಸಕತ್ತೀವಿ. ಯಾಕಂದ್ರೆ ಬಾಗಲಕೋಟೆ ರೈಲ್ವೆ ಸ್ಟೇಷನ್ ಹೌದಲ್ಲ ಅಂತ ನಿಮ್ಗೆ ಕನ್ಫರ್ಮ್ ಆಗ್ಬೇಕಲ್ಲ. ಇವಾಗ ನಮ್ ದೋಸ್ತ್ ನೋಡ್ರಿ, ಒಟ್ಟು ಸುಮ್ ಕುಂದ್ರಲ್ಲ, ಏನಾರ ಒಂದ್ ಮಾತು ಹೇಳ್ಬೇಕು ಅಂತಿರ್ತಾನ. ಹಂಗ ಅವಾಗ ಅವಾಗ ಏನಾರ ಸ್ವಲ್ಪ ಚಲೋ ಕ್ಲಿಪ್ ಬಂದ್ರ ಫೋಟೋ ತಕೊಂತಿರ್ತೀವಿ. ನನ್ ಪಡಿ ನಾ ಹಿಂದ ಬರಾಕ್ತಿದ್ದೆ, ಏನಾರ ಮಾತಾಡತ್ ನನಗೂ ಒಂದ್ ಮಾತು ಹೇಳ್ದ.
ಜೀವನ ಅನ್ನೋದು ಬಹಳ ಅಮೂಲ್ಯವಾದದ್ದು. ನಮ್ಮ ಇಷ್ಟ ತಕ್ಕಂಗ ಬದುಕಂತ ನಾ ಹೇಳುತ್ತೇನೆ. ನಮ್ಮ ದೋಸ್ತ ಬೆಂಕಿ ಮಾತ್ಲಿ ಅಂತ ಹೇಳ್ಬಿಟ್ಟ.
ಓಕೆ, ಇದ ನೋಡ್ರಿ ಫ್ರೆಂಡ್ಸ್, ಗದಗ ರೈಲ್ವೆ ಸ್ಟೇಷನ್ ಬಹಳ ದೊಡ್ಡದೈತಿ, ನೋಡಕ್ಕೂ ಮಸ್ತ್ ಐತಿ. ಯಾರ್ಯಾರು ಈ ರೈಲ್ವೆ ಸ್ಟೇಷನ್ ಬಂದ್ ಹೋಗಿರಿ ಕಮೆಂಟ್ ಮಾಡ್ರಿ. ಬರ್ದೇ ಇರೋರು ನೆಕ್ಸ್ಟ್ ಟೈಮ್ ಈ ಕಡೆ ಬಂದಾಗಿಲ್ಲ ನೋಡ್ರಿ, ಬಹಳ ಮಸ್ತ್ ಐತಿ. ನಾವು ರೈಲ್ವೆ ಸ್ಟೇಷನ್ ಇಳ್ಕೊಂಡು ಇಲ್ಲಿಂದ ಮಾರ್ಕೆಟ್ಗೆ ಹೋಗ್ಬೇಕಂತ ಎಲ್ಲರೂ ಸೇರಿ ಮಾತಾಡ್ಕೊಂಡು ಮೂರು ಜನ ರೈಲ್ವೆ ಸ್ಟೇಷನ್ ಇಂದ ಮಾರ್ಕೆಟ್ಗೆ ಹೊಂಟಿವಿ. ದೋಸ್ತರೆಲ್ಲ ಕೂಡಿ ನಡ್ಕೋತ ಮಾರ್ಕೆಟ್ ಕಡೆ ಹೊಂಟಿದ್ವಿ. ಮಾರ್ಕೆಟ್ ಕಡೆ ಹೋಗುವಾಗ ನಮಗ್ ಕಂಡಿದ್ದು ಗದಗದ ಮಹಾನಗರ ಪಾಲಿಕೆ. ಇದು ನೋಡ್ರಿ, ಮಹಾನಗರ ಪಾಲಿಕೆ ಬಹಳ ದೊಡ್ಡ ಮಟ್ಟದಾಗ ಐತಿ. ಹಿಂಗ ಸ್ಟ್ರೇಟ್ ನಡ್ಕೋತ ಹೊಂಟಿವಿ. ನಮಗೆ ಎದುರುಗಡೆ ಕಂಡಿದ್ದು ಮಹಾತ್ಮ ಗಾಂಧೀಜಿ ಸರ್ಕಲ್. ಸರ್ಕಲ್ ಗುಂಟ ಒಂದು ರೌಂಡ್ ಹಾಕಿ ನೆಕ್ಸ್ಟ್ ಮಾರ್ಕೆಟ್ ಕಡೆ ಹೆಂಗೆ ಹೋಗ್ಬೇಕು ಅನ್ನೋದನ್ನ ಒಬ್ಬರ ಹತ್ರ ಕೇಳಿದೀವಿ. ಅವ್ರು ಸ್ಟ್ರೇಟ್ ಹೋಗಿ ಲೆಫ್ಟ್ ಹೊರಡ್ರಿ ಅಂತ ಹೇಳಿದ್ರು. ಅವ್ರು ಹೇಳಿದ ಪ್ರಕಾರ ಹಂಗ ಮುಂದೆ ಹೊಂಟಿದ್ವಿ. ಹೋಗುವಾಗ ನಮಗೆ ಕಂಡಿದ್ದು ಗದಗದ ದೊಡ್ಡ ಮಾರ್ಕೆಟ್. ಇದೆ ನೋಡ್ರಿ ಗದಗ ಮಾರ್ಕೆಟ್. ನೈಟ್ ಭಾರಿ ನೋಡಕ್ ಮಸ್ತ್ ಕಾಣ್ತೈತಿ. ಇಲ್ಲೊಂದು ದೇವಸ್ಥಾನ ಬಂತು. ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಭಕ್ತಿಯಿಂದ ದರ್ಶನ ಮಾಡ್ಕೇಸಿ ಮುಂದೆ ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನ ಹಂಗೆ ವಿಚಾರ ಮಾಡ್ಕೊಂತ ದಾರಿ ಹಿಡಿದು ಹೊಂಟಿದ್ವಿ. ದೇವಸ್ಥಾನ ಮಾತ್ರ ನೋಡಕ ಮಸ್ತ್ ಅಂದ್ರ ಭಾರಿ ಮಸ್ತ್ ಐತಿ. ನಾವು ಬಂದು ದರ್ಶನ ಮಾಡ್ಕೊಂಡು ಪಾವನರಾದಿವಿ. ದೇವಸ್ಥಾನಕ್ಕ ನೀವು ಯಾರಾದ್ರು ಗದಗ ಬಂದಾಗ ಈ ದೇವಸ್ಥಾನಕ್ಕೆ ಬಂದ್ ಕೇಸಿ ದರ್ಶನ ಮಾಡ್ರಿ. ಮತ್ತ ಈ ದೇವಸ್ಥಾನ ಯಾವುದು ಅನ್ನೋದನ್ನ ಈ ಗದಗ್ನವ್ರು ಯಾರು ಈ ವಿಡಿಯೋ ನೋಡಾಕತ್ರ ಕಮೆಂಟ್ ಮಾಡಿ ಹೇಳ್ರಿ. ನಾವು ಕೂಡ ಇಲ್ಲಿಗೆ ಬಂದು ಅಜ್ಜನವರ ಆಶೀರ್ವಾದ ಪಡ್ಕೊಂಡು ಪುನೀತರಾದ್ವಿ. ಮತ್ತ ನೀವು ಯಾರ್ಯಾರು ಗದಗ ಬರ್ತೀರಿ, ಇಲ್ಲಿ ಬಂದ ಮೇಲೆ ಅಜ್ಜನವರ ಆಶೀರ್ವಾದ ಪಡ್ಕೊಂಡು ನೀವು ಪುನೀತರಾಗ್ರಿ. ಮತ್ತ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ರಿ, ಈ ಕಡೆ ಬಂದು ದೇವಸ್ಥಾನಕ್ಕೆ ವಿಸಿಟ್ ಕೊಡ್ರಿ. ಓಕೆ ಫ್ರೆಂಡ್ಸ್, ಹಂಗ ಈ ದೇವಸ್ಥಾನ ಬಗ್ಗೆ ಹೇಳ್ಕೋತ ಹೇಳ್ಕೋತ ಈ ದೇವಸ್ಥಾನದ ಹೆಸರು ಹೇಳಿಲ್ಲ, ಎಲ್ಲರೂ ಸಾರಿ. ಈ ದೇವಸ್ಥಾನ ಯಾವ್ದಪ್ಪ ಅಂದ್ರೆ ತೋಂಟದಾರ್ಯ ಸಿದ್ಧಲಿಂಗೇಶ್ವರ ದೇವಸ್ಥಾನ.
ಓಕೆ, ದೇವಸ್ಥಾನದ ದರ್ಶನ ಮುಗಿದ ನಂತರ ಇನ್ನೂ ಟೈಮ್ ಭಾಳ ಇತ್ತು. ಅದಕ್ಕೆ ದೇವಸ್ಥಾನದಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ದೇವಸ್ಥಾನನ ಸಂಪೂರ್ಣವಾಗಿ ನಾವು ವೀಕ್ಷಣೆ ಮಾಡಿ ಮತ್ತು ಒಂದಿಷ್ಟು ಫೋಟೋಗಳನ್ನು ತೆಗೆಸ್ಕೊಂಡು ತಿರುಪತಿಗೆ ಹೋಗೋ ಹರಿಪ್ರಿಯ ಎಕ್ಸ್ಪ್ರೆಸ್ ಟ್ರೈನ ಇನ್ನೇನು ಬರೋ ಟೈಮ್ ಆಯಿತು. ಸರಿ ಫ್ರೆಂಡ್ಸ್, ನಾವು ಇನ್ನು ವಾಪಸ್ ಭೇಟಿ ಆಗೋಣ ತಿರುಪತಿಯಲ್ಲಿ. ತಿರುಪತಿಯಲ್ಲಿ ಹೋಗಿ ಅಲ್ಲಿ ಒಳ್ಳೆ ಒಳ್ಳೆ ಪ್ಲೇಸ್ಗಳನ್ನ ನಿಮಗೆ ತೋರಿಸ್ತೀನಿ. ನೋಡಿರಿ, ನಮ್ಮ ಟ್ರೈನ್ ಬಂದ ಬಿಡ್ತಾವೆ. ಈಗ ನಾವು ಟ್ರೈನ್ ಒಳಗೆ ಹತ್ಕೊಂತೀವಿ, ಹತ್ಕೊಂಡು ತಿರುಪತಿ ಹೋಗ್ತೀವಿ. ಮತ್ತೆ ಎಲ್ಲರೂ ಸಿಗೋಣ ತಿರುಪತಿಯಲ್ಲಿ.